ಕಾಡಿನ ಒಡದಲ್ಲಿ ದಟ್ಟವಾದ ಅರಣ್ಯದ ಮಧ್ಯೆ ಒಂದು ಚಿನ್ನದ ಗವಿಯ ಕಥೆಯಿದೆ. ಈ ಕಥೆಯು ಜಾನಪದ ಕಥೆಯಂತೆ ಜನರ ಬಾಯಿಂದ ಬಾಯಿಗೆ ಹರಡುತ್ತಿದ್ದರೂ ಯಾರೂ ಈ ಗವಿಯನ್ನು ನಿಜವಾಗಿಯೂ ಕಂಡಿಲ್ಲ. ಆದರೆ ಈ ಗವಿಯ ಕಥೆಯು ಕಾಡಿನ ಜನರಿಗೆ, ವಿಶೇಷವಾಗಿ ಗ್ರಾಮಸ್ಥರಿಗೆ ಒಂದು ಆಕರ್ಷಣೆಯಾಗಿತ್ತು. ಈ ಕಥೆಯನ್ನು ಆರು ನೂರು ಪದಗಳಲ್ಲಿ ವಿವರಿಸುವೆ. ಒಂದು ಕಾಲದಲ್ಲಿ ಕಾಡಿನ ತಪ್ಪಲಿನಲ್ಲಿ ಸೀತಾಪುರ ಎಂಬ ಚಿಕ್ಕ ಗ್ರಾಮವಿತ್ತು. ಈ ಗ್ರಾಮದ ಜನರು ಸರಳ ಜೀವನ ನಡೆಸುತ್ತಿದ್ದರು. ಕೃಷಿ, ಕಾಡಿನ ಸಂಪನ್ಮೂಲಗಳನ್ನು ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದರು. ಆದರೆ ಗ್ರಾಮದ ಹಿರಿಯರು ಯಾವಾಗಲೂ ಒಂದು ಕಥೆಯನ್ನು ಹೇಳುತ್ತಿದ್ದರು. ಕಾಡಿನ ಒಳಗೆ ಒಂದು ಚಿನ್ನದ ಗವಿಯಿದೆ ಎಂದು. ಈ ಗವಿಯ ದೇಹವೆಲ್ಲ ಚಿನ್ನದಿಂದ ಕೂಡಿದೆ ಮತ್ತು ಅದರ ಕಣ್ಣುಗಳು ರತ್ನದಂತೆ ಹೊಳೆಯುತ್ತವೆ. ಈ ಗವಿಯನ್ನು ಕಂಡವನಿಗೆ ಜೀವನವಿಡೀ ಸಂಪತ್ತು ಮತ್ತು ಸಂತೋಷ ದೊರೆಯುತ್ತದೆ ಎಂಬ ನಂಬಿಕೆಯಿತ್ತು. ಆದರೆ ಒಂದು ಷರತ್ತು, ಈ ಗವಿಯನ್ನು ಕಾಣಲು ಕಾಡಿನ ಎಲ್ಲಾ ಸವಾಲುಗಳನ್ನು ಎದುರಿಸಿ ಶುದ್ಧ ಹೃದಯದಿಂದ ಅದನ್ನು ಹುಡುಕಬೇಕು. ಗ್ರಾಮದಲ್ಲಿ ರಾಮು ಎಂಬ ಯುವಕನಿದ್ದ. ರಾಮು ಧೈರ್ಯವಂತ, ಆದರೆ ಬಡತನದಲ್ಲಿ ಬೆಳೆದವನು. ತನ್ನ ಕುಟುಂಬಕ್ಕೆ ಒಳ್ಳೆಯ ಜೀವನ ಕೊಡಬೇಕೆಂಬ ಕನಸು ಕಾಣುತ್ತಿದ್ದ. ಒಂದು ದಿನ ಗ್ರಾಮದ ಹಿರಿಯರಿಂದ ಚಿನ್ನದ ಗವಿಯ ಕಥೆಯನ್ನು ಕೇಳಿದ ರಾಮು ಅದನ್ನು ಹುಡುಕಲು ತೀರ್ಮಾನಿಸಿದ. ನಾನು ಆ ಗವಿಯನ್ನು ಕಂಡು ನನ್ನ ಕುಟುಂಬಕ್ಕೆ ಸಂತೋಷ ತರುತ್ತೇನೆ ಎಂದು ಅವನು ಗುಂಡಿಗೆಯಂತೆ ಹೊರಟ. ಕಾಡು ದಟ್ಟವಾಗಿತ್ತು. ಮುಳ್ಳಿನ ಕಂಟಿಗಳು, ಕಾಡು ಪ್ರಾಣಿಗಳ ಗರ್ಜನೆ ಮತ್ತು ಗಾಢವಾದ ಕತ್ತಲೆ ರಾಮುವಿನ ಧೈರ್ಯವನ್ನು ಪರೀಕ್ಷಿಸಿದವು. ಆದರೆ ರಾಮು ಹಿಂದೆ ಸರಿಯಲಿಲ್ಲ. ಮೊದಲ ದಿನ ಅವನಿಗೆ ಒಂದು ದೊಡ್ಡ ಹಾವು ಎದುರಾಯಿತು. ಆದರೆ ರಾಮು ಶಾಂತವಾಗಿ, ನಾನು ಯಾರಿಗೂ ಕೇಡು ಮಾಡಲು ಬಂದಿಲ್ಲ, ನನಗೆ ದಾರಿ ಬಿಡು ಎಂದು ಹೇಳಿದ. ಹಾವು ಅವನ ಶುದ್ಧ ಮನಸ್ಸನ್ನು ಗುರುತಿಸಿ ದಾರಿ ಬಿಟ್ಟಿತು. ಎರಡನೇ ದಿನ ರಾಮು ಒಂದು ದೊಡ್ಡ ಗುಂಡಿಗೆ ಬಿದ್ದ. ಆದರೆ ಒಂದು ಕಾಡಿನ ಪಕ್ಷಿಯೊಂದು ಅವನ ಧೈರ್ಯವನ್ನು ಕಂಡು ತನ್ನ ಗೆಳೆಯರನ್ನು ಕರೆದು ರಾಮುವನ್ನು ಎತ್ತಿಕೊಂಡು ಗುಂಡಿಯಿಂದ ಹೊರತಂದಿತು. ನಿನ್ನ ಒಳ್ಳೆಯ ಮನಸ್ಸಿಗೆ ಧನ್ಯವಾದ ಎಂದು ಪಕ್ಷಿಗಳು ಹೇಳಿದವು. ರಾಮು ನಾನು ಚಿನ್ನದ ಗವಿಯನ್ನು ಕಾಣಬೇಕು ಎಂದು ತನ್ನ ಗುರಿಯನ್ನು ಮರೆಯಲಿಲ್ಲ. ಮೂರನೇ ದಿನ ರಾಮು ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ದೇವಾಲಯವನ್ನು ಕಂಡ. ದೇವಾಲಯದ ಒಳಗೆ ಚಿನ್ನದ ಗವಿಯೊಂದು ನಿಂತಿತ್ತು. ಆದರೆ ಗವಿಯ ಬಳಿ ಒಂದು ಶಾಸನವಿತ್ತು: ನಿನ್ನ ಒಳ್ಳೆಯ ಕೆಲಸಗಳೇ ನಿನ್ನ ಸಂಪತ್ತು. ಈ ಗವಿಯನ್ನು ತೆಗೆದುಕೊಂಡರೆ ಕಾಡಿನ ಸಮತೋಲನ ಕೆಡುತ್ತದೆ. ರಾಮು ಯೋಚಿಸಿದ. ಅವನಿಗೆ ಸಂಪತ್ತಿನ ಆಸೆ ಇದ್ದರೂ ಕಾಡಿನ ಜೀವಿಗಳ ಜೀವನಕ್ಕಿಂತ ತನ್ನ ಆಸೆ ದೊಡ್ಡದಲ್ಲ ಎಂದು ಅವನಿಗೆ ತಿಳಿಯಿತು. ರಾಮು ಗವಿಯನ್ನು ತೆಗೆದುಕೊಳ್ಳದೆ ಗ್ರಾಮಕ್ಕೆ ಮರಳಿದ. ಆದರೆ ಆತನ ಒಳ್ಳೆಯ ಮನಸ್ಸು ಮತ್ತು ಧೈರ್ಯದ ಕತೆ ಗ್ರಾಮದಾದ್ಯಂತ ಹರಡಿತು. ಗ್ರಾಮಸ್ಥರು ರಾಮುವಿನ ಒಳ್ಳೆಯತನವನ್ನು ಕಂಡು ಒಗ್ಗಟ್ಟಿನಿಂದ ಅವನಿಗೆ ಸಹಾಯ ಮಾಡಿದರು. ರಾಮುವಿನ ಕುಟುಂಬಕ್ಕೆ ಸಂಪತ್ತಿನ ಅಗತ್ಯವಿರಲಿಲ್ಲ, ಏಕೆಂದರೆ ಗ್ರಾಮದ ಜನರ ಪ್ರೀತಿಯೇ ಅವನಿಗೆ ಚಿನ್ನದ ಗವಿಯಂತಿತ್ತು.